ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಬ್ಬ ಬಹಳ ವಿಶೇಷ ವ್ಯಕ್ತಿ ಮತ್ತೆ ಅವರು ಸ್ಥಾಪಿಸಿದ ಒಂದು ದೊಡ್ಡ ಸಂಸ್ಥೆಯ ಬಗ್ಗೆ ಆಳವಾಗಿ ಮಾತಾಡೋಣ ಅಂತಿದೀವಿ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಲೊಯೋಲಾದ ಸಂತ ಇಗ್ನೇಷಿಯಸ್. ಅವರು ಸ್ಥಾಪಿಸಿದ ಸಂಸ್ಥೆ ಸೊಸೈಟಿ ಆಫ್ ಜೀಸಸ್, ಅಂದ್ರೆ ನಮ್ಗೆಲ್ಲ ಪರಿಚಿತವಿರೋ ಜೆಸ್ವಿಟ್ ಸಭೆ. ಇವತ್ತಿನ ನಮ್ಮ ಈ ಚರ್ಚೆಗೆ ಆಧಾರವಾಗಿರೋದು ಸಂತ ಇಗ್ನೇಷಿಯಸ್ ಜೀವನ ಮತ್ತು ಜೆಸುಯಿಟ್ ಸಭೆ ಅನ್ನೋ ಲೇಖನದ ಕೆಲವು ಆಯ್ದ ಭಾಗಗಳು. ಈಗ ನೋಡಿ, ಒಂದು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿ ಸೈನಿಕನಾಗ್ಬೇಕು ಅಂತ ಕನ್ಸ್ಕಂಡಿದ್ದ ಇನಿಗೋ, ಅದು ಇಗ್ನೇಷಿಯಸ್ ಅವರ ಮೊದಲ ಹೆಸರು. ಅವರು ಹೇಗೆ ಇಡೀ ಜಗತ್ತಿಗೆ ಗೊತ್ತಿರೋ ಶಿಕ್ಷಣ ಮತ್ತು ಸೇವೆಗೆ ಹೆಸರಾದ ಜೆಸ್ವಿಟ್ ಸಭೆಯ ಸ್ಥಾಪಕರಾದ್ರು? ಅವರ ಜೀವನದಲ್ಲಿ ನಡೆದ ಯಾವ ಘಟನೆಗಳು ಇದಕ್ಕೆ ಕಾರಣ? ಆ ಜೆಸ್ವಿಟ್ ಸಭೆ ಹುಟ್ಟುಕೊಂಡಿದ್ದು ಹೇಗೆ? ಅದರ ಪ್ರಭಾವ ಎಷ್ಟು ದೊಡ್ಡದು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ ಬನ್ನಿ. ಹಾಗಾದ್ರೆ ಮೊದಲು ಇಗ್ನೇಷಿಯಸ್ ಅವರ ಹಿನ್ನೆಲೆಯಿಂದಲೇ ಶುರು ಮಾಡೋಣವಾ? ಸ್ಪೇನ್ನ ಲೊಯೋಲಾದ ಕೋಟೆ ಅಂತ ಅಲ್ಲಿನ ಒಂದು ಶ್ರೀಮಂತ ಕುಟುಂಬದಲ್ಲಿ 11ನೇ ಮಗುವಾಗಿ ಹುಟ್ಟಿದ್ದು. ಮೊದಲ ಹೆಸರು ಇನಿಗೋ. ಚಿಕ್ಕಂದಿನಿಂದಲೂ ಅವರಿಗೆ ಸೈನ್ಯ ಸೇರ್ಬೇಕು, ಯುದ್ಧ ಮಾಡ್ಬೇಕು ಅನ್ನೋ ಆಸೆ ಜೋರಾಗೇ ಇತ್ತಂತೆ.
ಹೌದು, ಅದು ಅಂದಿನ ಕಾಲದ ಶ್ರೀಮಂತ ಯುವಕರಲ್ಲಿ ಸಾಮಾನ್ಯವಾಗಿ ಕಾಣುತ್ತಿದ್ದ ಒಂದು ಮಹತ್ವಾಕಾಂಕ್ಷೆ ಅಂತ ಹೇಳ್ಬೋದು. ಸೈನ್ಯದಲ್ಲಿ ದೊಡ್ಡ ಹೆಸರು ಮಾಡಬೇಕು, ಪರಾಕ್ರಮ ಮೆರೀಬೇಕು, ಅದೆಲ್ಲ. ಆದರೆ ನೋಡಿ, ಜೀವನ ಯಾವಾಗ್ಲೂ ನಾವು ಅಂದ್ಕೊಂಡಾಗೆ ಇರಲ್ಲ ಅಲ್ವಾ? ಅನಿರೀಕ್ಷಿತ ತಿರುವುಗಳು ಬರ್ತವೆ. ಯುವಕ ಇನಿಗೋ ಒಂದು ಯುದ್ಧದಲ್ಲಿ ಭಾಗವಹಿಸಿದ್ದಾಗ ಏನಾಯ್ತು ಅಂದ್ರೆ, ಅವರ ಕಾಲಿಗೆ ಒಂದು ಫಿರಂಗಿ ಗುಂಡು ಬಡಿದು ಬಿಡ್ತು. ಗಂಭೀರವಾದ ಗಾಯ.
ಓಹ್!
ಆ ಗಾಯ ಅಂದ್ರೆ ಸುಮ್ಮನೆ ಚಿಕ್ಕ ಗಾಯ ಅಲ್ಲ, ತಿಂಗಳುಗಟ್ಟಲೆ ಹಾಸಿಗೆ ಹಿಡಿಯುವ ಹಾಗೆ ಮಾಡಿತ್ತು ಅಂತ ಹೇಳ್ತಾರೆ. ಇದು ಬರೀ ಶಾರೀರಿಕ ಗಾಯ ಆಗಿರಲಿಲ್ಲ, ಇದು ಅವರ ಇಡೀ ಬದುಕಿನ ದಾರಿಯನ್ನೇ ಬದಲಾಯಿಸಿದ ಒಂದು ಮುಖ್ಯವಾದ ಘಟ್ಟ ಆಯಿತು, ಹೌದಲ್ಲ?
ಖಂಡಿತವಾಗಿಯೂ.
ನೋಡಿ, ಆ ದೀರ್ಘಕಾಲ ಹಾಸಿಗೆಯನ್ನೇ ಚೇತರಿಸಿಕೊಳ್ತಿದ್ದಾಗ ಅವರಿಗೆ ಟೈಮ್ ಪಾಸ್ ಮಾಡೋಕೆ ಅಥವಾ ಓದೋಕೆ ಅಂತ ಸಿಕ್ಕಿದ್ದು ಕೇವಲ ಎರಡು ಪುಸ್ತಕಗಳು. ಒಂದು ಯೇಸುಕ್ರಿಸ್ತನ ಜೀವನ ಚರಿತ್ರೆ, ಇನ್ನೊಂದು ಬೇರೆ ಬೇರೆ ಸಂತರ ಕಥೆಗಳು. ಬೇರೇನಾದ್ರೂ ಸಾಹಸ ಕಾದಂಬರಿ ಏನಾದ್ರೂ ಸಿಕ್ಕಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ.
ಹೌದು ಹೌದು.
ಆದರೆ ಈ ಪುಸ್ತಕಗಳು ಅವರ ಮೇಲೆ ಅಷ್ಟು ಆಳವಾದ ಪ್ರಭಾವ ಬೀರ್ದು.
ಓದ್ತಾ ಹೋದ ಹಾಗೆ ಅವರ ಮನಸ್ಸಲ್ಲಿ ಒಂದು ಪ್ರಶ್ನೆ ಹುಟ್ಟುಕೊಳ್ಳುತ್ತೆ ಅಂತ ಲೇಖನದಲ್ಲಿ ಇದೆ. ಈ ಸಂತರು ಇಷ್ಟೆಲ್ಲ ಮಹಾನ್ ಕೆಲಸಗಳನ್ನು ಮಾಡಿದ್ದಾರೆ, ನಾನ್ಯಾಕೆ ಮಾಡ್ಬಾರ್ದು? ಇದು ಕೇಳೋಕೆ ಸರಳ ಅನ್ಸಿದ್ರು ಬಹುಶಃ ಅವರ ಒಳಗಿನ ಆ ಪರಿವರ್ತನೆಗೆ ಮೊದಲ ಹೆಜ್ಜೆ ಇರ್ಬೇಕು ಅಲ್ವಾ?
ನಿಜ, ಖಂಡಿತವಾಗಿಯೂ. ಆ ಪ್ರಶ್ನೆ ಅಲ್ಲಿಗೆ ನಿಲ್ಲಿಲ್ಲ, ಅದೊಂದು ಕಿಡಿ ಥರ ಆಯಿತು. ಅಂದ್ರೆ ಈ ಲೌಕಿಕ ರಾಜನ ಸೇವೆ ಮಾಡಿ ಹೆಸರು ಮಾಡೋದಕ್ಕಿಂತ ದೇವರ ಸೇವೆ ಯಾಕೆ ಮಾಡಬಾರ್ದು, ದೇವರ ಸೈನಿಕ ಯಾಕಾಗ್ಬಾರ್ದು ಅನ್ನೋ ಆಲೋಚನೆಗಳು ಬಲವಾದವು. ಆ ಗಾಯ, ಆ ಏಕಾಂತವಾಸ, ಆ ಓದು ಇವೆಲ್ಲ ಸೇರಿ ಅವರಲ್ಲಿ ಒಂದು ಹೊಸ ಆಧ್ಯಾತ್ಮಿಕ ಹಸಿವನ್ನು ಹುಟ್ಟಾಕಿದ್ವು.
ಹಾಗಾದ್ರೆ ಗಾಯ ವಾಸಿಯಾದ್ಮೇಲೆ ಅವ್ರೇನ್ ಮಾಡಿದ್ರು?
ಗಾಯವಾಸಿಯಾದ ನಂತರ ಅವರು ಸಂಪೂರ್ಣವಾಗಿ ಬದಲಾಗಿದ್ರು. ತಮ್ಮ ಕತ್ತಿ ಕಠಾರಿಗಳನ್ನೆಲ್ಲ ಒಂದು ಚರ್ಚ್ನಲ್ಲಿ ಅರ್ಪಿಸ್ಬಿಟ್ಟು ದೇವರನ್ನ ಹುಡುಕೊಂಡು ಹೊರಟರು.
ಓ, ಎಲ್ಲಿಗ್ಹೋದ್ರು?
ಮೊದಲು ಬಾರ್ಸೆಲೋನಾ ಹತ್ರ ಮಾಂಟ್ಸೆರಾಟ್ ಅನ್ನೋ ಒಂದು ಪುಣ್ಯಕ್ಷೇತ್ರಕ್ಕೆ ಹೋದರು. ಅಲ್ಲಿ ಸುಮಾರು ಒಂದು ವರ್ಷದ ಕಾಲ ತುಂಬ ಕಠಿಣವಾದ ಜೀವನ ನಡೆಸಿದ್ರು. ಪ್ರಾರ್ಥನೆ, ಧ್ಯಾನ, ತಪಸ್ಸು ಅಂತ. ಅವರ ಹುಡುಕಾಟ ಬಹಳ ತೀವ್ರವಾಗಿತ್ತು. ಕೆಲವೊಮ್ಮೆ ಡೊಮಿನಿಕನ್ ಪಾದ್ರಿಗಳ ಆಶ್ರಮದಲ್ಲಿ, ಕೆಲವೊಮ್ಮೆ ಬಡವರ ಮನೆಗಳಲ್ಲಿ, ಕೆಲವೊಮ್ಮೆ ಗುಹೆಗಳಲ್ಲೇ ವಾಸ ಮಾಡಿದರಂತೆ. ಮನಸ್ಸಿಗೆ ಶಾಂತಿ ಸಮಾಧಾನ ಸಿಗೋವರೆಗೂ ಹುಡುಕಾಡಿದ್ರು.
ಈ ಅವಧಿ ಅವರ ಜೀವನದಲ್ಲಿ ಬಹಳ ಮುಖ್ಯ ಅನ್ಸುತ್ತೆ.
ಖಂಡಿತವಾಗಿಯೂ. ಈ ಸಮಯದಲ್ಲಿ ಅವರು ಅನುಭವಿಸಿದ ಆಂತರಿಕ ತೊಳಲಾಟಗಳು, ದೇವರ ಜೊತೆಗಿನ ಅವರ ಸಂವಾದಗಳು, ಕಂಡುಕೊಂಡ ಸತ್ಯಗಳು, ಇವೆಲ್ಲ ಸೇರಿ ಅವರು ಮುಂದೆ ರಚಿಸಿದ ಒಂದು ಅತ್ಯಂತ ಪ್ರಸಿದ್ಧ ಕೃತಿ ಇದೆ, ಸ್ಪಿರಿಚುವಲ್ ಎಕ್ಸಸೈಸಸ್ ಅಂತ.
ಹಾ, ಕೇಳಿದಿನಿ. ಆಧ್ಯಾತ್ಮಿಕ ಸಾಧನೆಗಳು ಅಂತ ಕನ್ನಡದಲ್ಲಿ ಹೇಳ್ತಾರೆ.
ಹೌದು, ಆ ಕೃತಿಗೆ ಇದೇ ಅನುಭವಗಳು ಬಲವಾದ ಬುನಾದಿಯಾದವು. ಇದು ಕೇವಲ ಒಂದು ಪುಸ್ತಕ ಅಲ್ಲ, ಇದೊಂದು ಮಾರ್ಗದರ್ಶಿ ಇದ್ದ ಹಾಗೆ. ದೇವರನ್ನ ಆಳವಾಗಿ ಅನುಭವಿಸೋಕೆ, ಜೀವನದ ಮುಖ್ಯ ನಿರ್ಧಾರಗಳನ್ನು ತಗೊಳ್ಳೋಕೆ ಸಹಾಯ ಮಾಡೋ ಒಂದು ವಿಧಾನ.
ಇಲ್ಲಿ ಇನ್ನೊಂದು ಆಸಕ್ತಿಕರ ವಿಷಯ ಇದೆ ನೋಡಿ. ಈ ಆಧ್ಯಾತ್ಮಿಕ ಹುಡುಕಾಟದ ನಂತರ ಅವರಿಗೆ ಶಿಕ್ಷಣದ ಮಹತ್ವ ಗೊತ್ತಾಯ್ತು ಅನ್ಸತ್ತೆ. ಆಗ ಅವರಿಗೆ ವಯಸ್ಸು 33 ವರ್ಷ.
ಹೌದು.
ಯೋಚನೆ ಮಾಡಿ, ಆ ವಯಸ್ಸಿನಲ್ಲಿ ಬಾರ್ಸೆಲೋನಾದ ಒಂದು ಶಾಲೆಯಲ್ಲಿ ಚಿಕ್ಕ ಮಕ್ಕಳ ಜೊತೆ ಕೂತು ಲ್ಯಾಟಿನ್ ಭಾಷೆ ಕಲಿಯೋಕೆ ಶುರು ಮಾಡಿದ್ರು.
ಇದು ಅವರ ವಿನಯವನ್ನು ತೋರಿಸುತ್ತೆ, ನಿಜ. ಆದರೆ ಅದಕ್ಕಿಂತ ಮುಖ್ಯವಾಗಿ ತಮ್ಮ ಗುರಿ ಸಾಧನೆಗೆ ಏನು ಬೇಕೋ ಅದನ್ನು ಕಲಿಯೋಕೆ ಅವರಿಗೆ ಹಿಂಜರಿಕೆ ಇರಲಿಲ್ಲ ಅನ್ನೋದನ್ನು ತೋರಿಸುತ್ತೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಯ್ತು, ದೇವರ ಸೇವೆ ಮಾಡಬೇಕು, ಜನರಿಗೆ ಮಾರ್ಗದರ್ಶನ ನೀಡಬೇಕು ಅಂದ್ರೆ ಆಳವಾದ ಜ್ಞಾನ ಬೇಕು, ಶಾಸ್ತ್ರಗಳ ತಿಳುವಳಿಕೆ ಬೇಕು ಅಂತ. ಅದಕ್ಕೋಸ್ಕರ ಮುಂದಿನ 11 ವರ್ಷಗಳ ಕಾಲ ಸ್ಪೇನ್ನಲ್ಲಿ, ಆಮೇಲೆ ಪ್ಯಾರಿಸ್ನಲ್ಲಿ, ಅಲ್ಲಿನ ದೊಡ್ಡ ವಿಶ್ವವಿದ್ಯಾಲಯಗಳಲ್ಲಿ ತತ್ವಶಾಸ್ತ್ರ, ದೈವಶಾಸ್ತ್ರವನ್ನ ಆಳವಾಗಿ ಅಧ್ಯಯನ ಮಾಡಿದ್ರು. ಕೊನೆಗೆ 1535ರಲ್ಲಿ ಪ್ಯಾರಿಸ್ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಪದವಿಯನ್ನು ಪಡೆದರು.
ಓ, 11 ವರ್ಷಗಳ ಕಾಲ ಓದಿದ್ರಾ? ಗ್ರೇಟ್. ಈ ಪ್ಯಾರಿಸ್ನಲ್ಲಿದ್ದಾಗ್ಲೇ ಅಲ್ವಾ ಅವ್ರ ಜೊತೆ ಇನ್ನೂ ಕೆಲವರು ಸೇರ್ಕೊಂಡಿದ್ದು?
ಹೌದು, ಕರೆಕ್ಟ್. ಪ್ಯಾರಿಸ್ ವಿಶ್ವವಿದ್ಯಾಲಯದಲ್ಲಿ ಓದುತ್ತಿದ್ದಾಗ ಅವರ ಹಾಗೆ ಆಧ್ಯಾತ್ಮಿಕ ಚಿಂತನೆ, ಸೇವಾ ಮನೋಭಾವ ಇದ್ದಂತಹ 6 ಜನ ಯುವಕರು ಇವರ ಸ್ನೇಹಿತರಾದರು. ಅವರಲ್ಲಿ ಇಬ್ಬರು ಬಹಳ ಪ್ರಮುಖರು, ಸಂತ ಪೀಟರ್ ಫೇಬರ್ ಮತ್ತು ಸಂತ ಫ್ರಾನ್ಸಿಸ್ ಕ್ಸೇವಿಯರ್. ಫ್ರಾನ್ಸಿಸ್ ಕ್ಸೇವಿಯರ್ ನಂತರ ಭಾರತಕ್ಕೂ ಬಂದರು.
ಹೌದು, ಗೋವಾದಲ್ಲಿ ಅವರ ಸಮಾಧಿ ಇದೆ ಅಲ್ವಾ?
ಹೌದು. ಈ 7 ಜನರು ಸೇರಿ ಒಂದು ಸಣ್ಣ ಗುಂಪು ಕಟ್ಕೊಂಡ್ರು. ನಾವೆಲ್ಲರೂ ಒಟ್ಟಿಗೆ ಸೇರಿ ತಪಸ್ಸು, ಪ್ರಾರ್ಥನೆ, ಬಡತನದ ಜೀವನ ನಡೆಸೋಣ, ದೇವರ ಸೇವೆ ಮಾಡೋಣ ಅಂತ ನಿರ್ಧಾರ ಮಾಡಿದರು. ಇದೇ ಮುಂದೆ ಸೊಸೈಟಿ ಆಫ್ ಜೀಸಸ್ ಆಗಿ ಬೆಳೆದಿದ್ದು.
ಓಕೆ. ಅವರ ಮೊದಲ ಯೋಜನೆ ಏನಿತ್ತು? ಈ ಗುಂಪು ಕಟ್ಕೊಂಡು ಏನ್ ಮಾಡ್ಬೇಕು ಅಂದ್ಕೊಂಡಿದ್ರು?
1534ರಲ್ಲಿ ಪ್ಯಾರಿಸ್ನಲ್ಲಿ ಈ 7 ಜನ ಒಂದು ಶಪಥ ಮಾಡಿದರು.
ನಾವೆಲ್ಲರೂ ಪವಿತ್ರ ನಾಡಿಗೆ, ಅಂದ್ರೆ ಜೆರುಸಲೇಮ್ಗೆ ಹೋಗಬೇಕು, ಅಲ್ಲಿ ಯೇಸು ಬದುಕಿದ್ದ ಜಾಗದಲ್ಲಿ ಬಡತನದಲ್ಲಿ ಸೇವೆ ಮಾಡ್ತಾ ಜೀವನ ಕಳೀಬೇಕು ಅನ್ನೋದು ಅವರ ಆರಂಭಿಕ ಆಸೆಯಾಗಿತ್ತು.
ಆದ್ರದು ಸಾಧ್ಯವಾಗ್ಲಿಲ್ಲ ಅಂತ ಕಾಣುತ್ತೆ.
ಹೌದು, ಆಗಿನ ರಾಜಕೀಯ ಪರಿಸ್ಥಿತಿ ಸರಿ ಇರಲಿಲ್ಲ. ಜೆರುಸಲೇಂ ಮತ್ತು ಆ ಪ್ರದೇಶ ಟರ್ಕರ ಆಳ್ವಿಕೆಯಲ್ಲಿತ್ತು. ಯುದ್ಧದ ವಾತಾವರಣ ಬೇರೆ. ಹಾಗಾಗಿ ಅಲ್ಲಿಗೆ ಹೋಗೋದು ಸುರಕ್ಷಿತವಾಗಿರಲಿಲ್ಲ, ಸಾಧ್ಯವೂ ಆಗ್ಲಿಲ್ಲ.
ಕೆಲವೊಮ್ಮೆ ನಮ್ಮ ಪ್ಲಾನ್ ಫೇಲ್ ಆದ್ರೆ ಅದಕ್ಕಿಂತ ಒಳ್ಳೆ ದಾರಿ ಸಿಗುತ್ತೆ ಅಂತಾರಲ್ಲ, ಹಾಗಾಯ್ತಾ?
ಬಹುಶಃ ಹೌದು. ಜೆರುಸಲೇಮ್ಗೆ ಹೋಗಕ್ಕೆ ಆಗದೇ ಇದ್ದಾಗ ಅವರು ಯೋಚನೆ ಮಾಡಿದ್ರು, ಸರಿ, ಹಾಗಾದ್ರೆ ನಮ್ಮ ಮುಂದಿನ ದಾರಿ ಏನು? ಆಗ ಅವರು ನಿರ್ಧಾರ ಮಾಡಿದ್ದು, ನಾವು ನೇರವಾಗಿ ರೋಮ್ಗೆ ಹೋಗೋಣ, ಅಂದಿನ ಜಗದ್ಗುರುಗಳು ಅಂದ್ರೆ ಪೋಪ್ ಮೂರನೇ ಪಾಲ್ ಅವರ ಹತ್ರ ಹೋಗಿ ನಿಮ್ಮ ಸೇವೆಗೆ ನಾವು ಸಿದ್ಧರಿದ್ದೀವಿ, ನೀವು ಎಲ್ಲಿ ಕಳಿಸಿದ್ರೂ ಹೋಗ್ತೀವಿ, ಯಾವ ಕೆಲಸ ಹೇಳಿದ್ರೂ ಮಾಡ್ತೀವಿ ಅಂತ ಹೇಳೋಣ ಅಂದ್ಕೊಂಡ್ರು.
ಇದು ಅವರಲ್ಲಿದ್ದ ವಿಧೇಯತೆ ಮತ್ತು ಧರ್ಮಸಭೆಯ ಮೇಲಿನ ನಂಬಿಕೆಯನ್ನು ತೋರಿಸುತ್ತೆ.
ಖಂಡಿತ. ಆ ಸಮಯವನ್ನು ನಾವು ಗಮನಿಸಬೇಕು. ಅದು 16ನೇ ಶತಮಾನದ ಮಧ್ಯಭಾಗ. ಯುರೋಪ್ನಲ್ಲಿ ಪ್ರೊಟೆಸ್ಟೆಂಟ್ ಸುಧಾರಣೆ ಶುರುವಾಗಿ ಕ್ಯಾಥೋಲಿಕ್ ಧರ್ಮಸಭೆಗೆ ದೊಡ್ಡ ಸವಾಲುಗಳಿದ್ದ ಕಾಲ.
ಹೌದು, ಮಾರ್ಟಿನ್ ಲೂಥರ್ ಅವರ ಹೆಸರು ಕೇಳಿರ್ತೀವಿ.
ಧರ್ಮಸಭೆಯ ಒಳಗಡೆಯೂ ಬದಲಾವಣೆ ಬೇಕು ಅನ್ನೋ ಕೂಗು ಇತ್ತು. ಇಂತಹ ಒಂದು ಸ್ವಲ್ಪ ಗೊಂದಲದ ಸಮಯದಲ್ಲಿ ಪೋಪ್ಗೆ ನಿಷ್ಠಾವಂತರು, ಚೆನ್ನಾಗಿ ಓದಿಕೊಂಡವರು, ಶಿಸ್ತಿನಿಂದ ಇರೋರು ಮತ್ತೆ ಜಗತ್ನಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡೋಕೆ ರೆಡಿ ಇರೋರು ಒಂದು ಗುಂಪು ಬೇಕಾಗಿತ್ತು.
ಸರಿ ಸರಿ. ಆಗ ಇಗ್ನೇಷಿಯಸ್ ಮತ್ತು ಅವರ ಸ್ನೇಹಿತರು ಪೋಪ್ಗೆ ಸಿಕ್ಕರು.
ಹೌದು, ಪೋಪ್ ಪಾಲ್ ಥರ್ಡ್ ಅವರಿಗೆ ಇವರಲ್ಲಿದ್ದ ಜ್ಞಾನ, ಉತ್ಸಾಹ, ಸೇವಾ ಮನೋಭಾವ ಮತ್ತು ಮುಖ್ಯವಾಗಿ ಪೋಪ್ಗೆ ಅವರು ತೋರಿಸಿದ ವಿಧೇಯತೆ ಇದು ಎಲ್ಲ ಇಷ್ಟವಾಯಿತು. ಇದು ಧರ್ಮಸಭೆಗೆ ಒಂದು ಹೊಸ ಶಕ್ತಿ ತರಬಹುದು ಅಂತ ಅವರಿಗೆ ಅನಿಸ್ತು.
ಇದರ ಫಲಿತಾಂಶವೇ ಸೊಸೈಟಿ ಆಫ್ ಜೀಸಸ್ ಸ್ಥಾಪನೆ.
ಎಕ್ಸಾಕ್ಟ್ಲಿ. 1540ರಲ್ಲಿ ಪೋಪ್ ಪಾಲ್ ಥರ್ಡ್ ಅವರು ಈ ಗುಂಪಿಗೆ ಸೊಸೈಟಿ ಆಫ್ ಜೀಸಸ್ ಅಥವಾ ಯೇಸುವಿನ ಸಭೆ ಅನ್ನೋ ಹೆಸರಿನಲ್ಲಿ ಅಧಿಕೃತವಾಗಿ ಒಪ್ಪಿಗೆ ಕೊಟ್ಟರು. ಅಷ್ಟೇ ಅಲ್ಲ, ಇಗ್ನೇಷಿಯಸ್ ಅವರನ್ನೇ ಅದರ ಮೊದಲ ಸುಪೀರಿಯರ್ ಜನರಲ್ ಅಂದ್ರೆ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಿದ್ರು. ಹೀಗೆ ಜೆಸುಯಿಟ್ ಸಭೆ ಅಧಿಕೃತವಾಗಿ ಹುಟ್ಕೊಳ್ತು.
ಈ ಹೊಸ ಸಭೆ ಅಂದ್ರೆ ಜೆಜುಯಿಟ್ ಸಭೆ ಅಂದಿನ ಬೇರೆ ಧಾರ್ಮಿಕ ಸಭೆಗಳಿಗಿಂತ ಸ್ವಲ್ಪ ಭಿನ್ನವಾಗಿತ್ತು ಅಂತ ಲೇಖನ ಹೇಳುತ್ತೆ. ಉದಾಹರಣೆಗೆ ಅವರಿಗೆ ಅಂತ ಒಂದು ಸ್ಪೆಸಿಫಿಕ್ ಸನ್ಯಾಸಿ ವಸ್ತ್ರ ಇರ್ಲಿಲ್ಲ ಅಲ್ವಾ? ಮತ್ತೆ ಎಲ್ರೂ ಒಟ್ಟಿಗೆ ಸೇರಿ ದಿನದ ನಿರ್ದಿಷ್ಟ ಸಮಯಕ್ಕೆ ಪ್ರಾರ್ಥನೆ ಮಾಡೋ ಕಡ್ಡಾಯ ನಿಯಮವೂ ಇರ್ಲಿಲ್ಲ ಅಂತ. ಯಾಕ್ ಹೀಗೆ?
ಹೌದು, ಇದು ಒಂದು ಮುಖ್ಯವಾದ ವ್ಯತ್ಯಾಸ. ಇದರ ಹಿಂದೆ ಇಗ್ನೇಷಿಯಸ್ ಅವರದ್ದೇ ಆದ ಒಂದು ಸ್ಪಷ್ಟವಾದ ಉದ್ದೇಶ ಇತ್ತು. ಆ ಕಾಲದ ಬೇರೆ ಸಭೆಗಳು ಹೆಚ್ಚಾಗಿ ಮಠದ ಒಳಗೆ ಪ್ರಾರ್ಥನೆ, ಧ್ಯಾನ, ಅಧ್ಯಯನಕ್ಕೆ ಹೆಚ್ಚು ಒತ್ತು ಕೊಡ್ತಿದ್ವು. ಅದಕ್ಕೆ ಕಾಂಟೆಂಪ್ಲೇಟಿವ್ ಲೈಫ್ ಅಂತಾರೆ.
ಆದರೆ ಇಗ್ನೇಷಿಯಸ್ ಬಯಸಿದ್ದು ಕಾಂಟೆಂಪ್ಲೇಟಿವ್ಸ್ ಇನ್ ಆಕ್ಷನ್, ಅಂದ್ರೆ ಧ್ಯಾನಸ್ಥರಾಗಿರ್ಬೇಕು, ದೇವರ ಜೊತೆ ಸಂಬಂಧ ಇರಬೇಕು, ಆದರೆ ಸಕ್ರಿಯವಾಗಿ ಜಗತ್ತಿನಲ್ಲಿ ಕೆಲಸ ಮಾಡಬೇಕು.
ಓ, ಅಂದ್ರೆ ಹೊರಗಡೆ ಜನರ ಮಧ್ಯೆ ಕೆಲ್ಸ ಮಾಡೋದಕ್ಕೆ ಅನುಕೂಲ ಆಗ್ಲಿ ಅಂತ ಈ ನಿಯಮಗಳನ್ನ ಮಾಡಿದ್ರು.
ಹೌದು. ಈಗ ನೋಡಿ, ಒಂದು ನಿರ್ದಿಷ್ಟವಾದ ಉದ್ದನೆಯ ನಿಲುವಂಗಿ ಹಾಕ್ಕೊಂಡು ಎಲ್ಲ ಕಡೆ ಓಡಾಡೋದು ಕಷ್ಟ ಆಗ್ಬೋದು. ಅಥವಾ ದಿನದ ಕೆಲವು ಗಂಟೆಗಳ ಕಾಲ ಎಲ್ಲರೂ ಒಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡಲೇಬೇಕು ಅನ್ನೋ ನಿಯಮ ಇದ್ರೆ ಬೇರೆ ಬೇರೆ ಊರುಗಳಿಗೆ, ದೇಶಗಳಿಗೆ ಹೋಗಿ ಕೆಲಸ ಮಾಡೋದು ಕಷ್ಟ ಆಗುತ್ತೆ. ಅವರ ಮುಖ್ಯ ಕೆಲಸಗಳೇನಾಗಿದ್ವು ಅಂದರೆ ಧರ್ಮಬೋಧನೆ ಮಾಡೋದು, ಪಾಪ ನಿವೇದನೆ ಕೇಳೋದು, ಬಡವರಿಗೆ, ರೋಗಿಗಳಿಗೆ ಸೇವೆ ಮಾಡೋದು, ಮತ್ತೆ ಬಹಳ ಮುಖ್ಯವಾಗಿ ಶಿಕ್ಷಣ ಕೊಡೋದು.
ಹೌದು, ಶಿಕ್ಷಣ ಕ್ಷೇತ್ರಕ್ಕೆ ಜೆಸುಯಿಟರ ಕೊಡುಗೆ ಅಪಾರವಾಗಿದೆ. ಪ್ರಪಂಚದಾದ್ಯಂತ ಅವರ ಶಾಲೆಗಳು, ಕಾಲೇಜುಗಳು ಇವೆ.
ನಿಜ. ಬಹುಶಃ ಇಗ್ನೇಷಿಯಸ್ ತಾವೇ ತಡವಾಗಿ ಓದಿದ್ರಿಂದ ಶಿಕ್ಷಣದ ಶಕ್ತಿ ಅವರಿಗೆ ಚೆನ್ನಾಗಿ ಗೊತ್ತಿತ್ತು ಅನ್ಸುತ್ತೆ. ಜೊತೆಗೆ ಆ ಕಾಲದಲ್ಲಿ ಕ್ಯಾಥೋಲಿಕ್ ಧರ್ಮದ ತತ್ವಗಳನ್ನ ಸರಿಯಾಗಿ ಕಲಿತು ಬೌದ್ಧಿಕವಾಗಿ ಪ್ರಬಲರಾದ ಜನರನ್ನ ತಯಾರು ಮಾಡೋದು ಕೂಡ ಅಗತ್ಯವಾಗಿತ್ತು. ಈ ಕ್ರಿಯಾಶೀಲತೆ, ಜಗತ್ತಿನ ಅಗತ್ಯಗಳಿಗೆ ಸ್ಪಂದಿಸುವ ರೀತಿ ಮತ್ತು ಶಿಕ್ಷಣದ ಮೇಲಿನ ಗಮನ ಇದೆಲ್ಲ ಸೇರಿ ಜೆಸುಯಿಟ್ ಸಭೆ ಬಹಳ ಬೇಗನೆ ಬೆಳೀತು.
ಹೌದು, ಎಷ್ಟು ಬೇಗ ಅಂದ್ರೆ ಇಟಲಿ ನಗರಗಳಲ್ಲಿ ಶುರುವಾದ ಅವರ ಕೆಲಸ ಕೆಲವೇ ವರ್ಷಗಳಲ್ಲಿ ಯುರೋಪ್ ದಾಟಿ ಬೇರೆ ಖಂಡಗಳಿಗೂ ಹರಡಿತು.
ಹೌದು, ಇಗ್ನೇಷಿಯಸ್ ಅವರ ನಾಯಕತ್ವದಲ್ಲಿ ಮತ್ತೆ ಫ್ರಾನ್ಸಿಸ್ ಝೇವಿಯರ್ ಅವರಂತಹ ಮಿಷನರಿಗಳ ಶ್ರಮದಿಂದ ಸಭೆ ಶುರುವಾದ ಕೇವಲ ಕೆಲವೇ ವರ್ಷಗಳಲ್ಲೇ ಆಫ್ರಿಕಾ, ಅಮೆರಿಕಾ, ಏಷ್ಯಾ, ಮುಖ್ಯವಾಗಿ ಭಾರತ, ಮಲಕ್ಕಾ, ಜಪಾನ್ ಈ ಕಡೆ ಎಲ್ಲ ಜೆಸ್ವಿಟ್ ಮಿಷನರಿಗಳು ಹೋದ್ರು. ಅಂದಿನ ಕಾಲದಲ್ಲಿ ಪ್ರಯಾಣ ಮಾಡೋದು ಅಂದ್ರೆ ಎಷ್ಟು ಕಷ್ಟ ಇತ್ತು ಅಂತ ಯೋಚಿಸಿದರೆ ಇದು ನಿಜಕ್ಕೂ ಒಂದು ಅದ್ಭುತ ಸಾಧನೆ.
ನಿಜಕ್ಕೂ. ಒಂದು ಅಂಕಿಅಂಶ ಇದೆ ನೋಡಿ, ಸಭೆ ಸ್ಥಾಪನೆ ಆದದ್ದು 1540ರಲ್ಲಿ. ಕೇವಲ 16 ವರ್ಷಗಳ ನಂತರ, ಅಂದ್ರೆ 1556ರಲ್ಲಿ ಸಂತ ಇಗ್ನೇಷಿಯಸ್ ಅವರು ತೀರಿಕೊಂಡಾಗ ಜೆಸುಯಿಟ್ ಸಭೆಯಲ್ಲಿ ಸುಮಾರು 1000 ಸದಸ್ಯರಿದ್ದರಂತೆ ಮತ್ತು ಜಗತ್ತಿನಾದ್ಯಂತ 100ಕ್ಕೂ ಹೆಚ್ಚು ಅವರ ಕೇಂದ್ರಗಳು, ಅಂದ್ರೆ ಮಠಗಳು ಅಥವಾ ಸಮುದಾಯಗಳಿದ್ದುವಂತೆ.
ಹೌದು.
ಕೇವಲ 16 ವರ್ಷಗಳಲ್ಲಿ ಇಷ್ಟೊಂದು ದೊಡ್ಡ ಬೆಳವಣಿಗೆ, ಝೀರೋದಿಂದ ಶುರುವಾಗಿ ಒಂದು ಗ್ಲೋಬಲ್ ನೆಟ್ವರ್ಕ್, ಇದು ಹೇಗೆ ಸಾಧ್ಯವಾಯಿತು? ಇದರ ಹಿಂದಿನ ರಹಸ್ಯ ಏನು ಅಂತ ನಿಮ್ಗೆ ಅನ್ನಿಸ್ತೆ?
ಇದಕ್ಕೆ ಹಲವು ಕಾರಣಗಳಿವೆ. ಆದರೆ ಒಂದು ಬಹಳ ಮುಖ್ಯವಾದ ಕಾರಣ ಅಂದ್ರೆ ಅವರ ಸ್ಪಷ್ಟವಾದ ಧ್ಯೇಯವಾಕ್ಯ, ಆಡ್ ಮಜೋರಿಯಂ ಡೇ ಗ್ಲೋರಿಯಂ ಅಂತ.
ಹಾ, ಅದನ್ ಕೇಳಿದಿನಿ. AMDG ಅಂತ ಚಿಕ್ಕದಾಗ್ ಬರೀತಾರೆ. ಅದರ ಅರ್ಥ ಏನು?
ಲ್ಯಾಟಿನ್ ಭಾಷೆಯ ಈ ವಾಕ್ಯದ ಅರ್ಥ ದೇವರ ಉನ್ನತ ಅಥವಾ ಹೆಚ್ಚಿನ ಮಹಿಮೆಗಾಗಿ ಅಂತ. Everything for the greater glory of God. ಈ ಒಂದೇ ಒಂದು ಗುರಿ ಅವರ ಎಲ್ಲಾ ಕೆಲಸಗಳಿಗೆ ಪ್ರೇರಣೆ ನೀಡುತ್ತಿತ್ತು. ಅವರು ಶಾಲೆ ನಡೆಸಿದ್ರೂ ಸರಿ, ಆಸ್ಪತ್ರೆಯಲ್ಲಿ ಸೇವೆ ಮಾಡಿದ್ರೂ ಸರಿ, ವಿಜ್ಞಾನ ಸಂಶೋಧನೆ ಮಾಡಿದ್ರೂ ಸರಿ, ದೂರದ ದೇಶಕ್ಕೆ ಧರ್ಮ ಪ್ರಚಾರಕ್ಕೆ ಹೋದ್ರೂ ಸರಿ, ಎಲ್ಲದರ ಹಿಂದಿನ ಉದ್ದೇಶ ಒಂದೇ, ದೇವರ ಹೆಚ್ಚಿನ ಮಹಿಮೆಗಾಗಿ.
ಓ, ಹಾಗೆ. ಅಂದರೆ ಈ ಧ್ಯೇಯವಾಕ್ಯವೇ ಅವರನ್ನೆಲ್ಲ ಒಟ್ಟಿಗೆ ಹಿಡಿದಿಟ್ಟ ಶಕ್ತಿಯಾಯಿತು. ಅವರಿಗೆ ಒಂದು ದಿಕ್ಕನ್ನು ತೋರಿಸ್ತು.
ಖಚಿತವಾಗಿ. ಅಷ್ಟೇ ಅಲ್ಲ, ಈ ಧ್ಯೇಯವಾಕ್ಯ ಅವರಿಗೊಂದು ರೀತಿಯ ಫ್ಲೆಕ್ಸಿಬಿಲಿಟಿನೂ ಕೊಡ್ತು. ಅಂದ್ರೆ ದೇವರ ಮಹಿಮೆ ಹೆಚ್ಚಿಸೋಕೆ ಆ ಕಾಲಕ್ಕೆ, ಆ ಸ್ಥಳಕ್ಕೆ ಯಾವುದು ಸೂಕ್ತವೋ ಅದನ್ನು ಮಾಡೋಕೆ ಅವರು ಸಿದ್ಧರಿದ್ರು. ಅದಕ್ಕೆ ನೋಡಿ, ಅವರು ಶಿಕ್ಷಣದಲ್ಲಿ ಅಷ್ಟು ದೊಡ್ಡ ಹೆಸರು ಮಾಡಿದ್ರು, ರಾಜರಿಗೆ ಸಲಹೆಗಾರರಾದರು, ಖಗೋಳಶಾಸ್ತ್ರಜ್ಞರಾದರು, ಜನರ ಮಧ್ಯೆ ಸಾಮಾನ್ಯರಂತೆ ಇದ್ದು ಕೆಲಸ ಮಾಡಿದ್ರು. ಈ ಹೊಂದಿಕೊಳ್ಳುವ ಗುಣ, ಅಡಾಪ್ಟಬಿಲಿಟಿ, ಅವರ ಯಶಸ್ಸಿನ ದೊಡ್ಡ ಸೀಕ್ರೆಟ್. ಇದರ ಜೊತೆಗೆ ಸಭೆಗೆ ಸೇರಿಸಿಕೊಳ್ಳುವಾಗ ಕಠಿಣವಾದ ಪರೀಕ್ಷೆಗಳು, ದೀರ್ಘವಾದ ಮತ್ತು ಆಳವಾದ ತರಬೇತಿ, ಶಿಸ್ತುಬದ್ಧವಾದ ಜೀವನ ಎಲ್ಲವೂ ಅವರ ಸಂಘಟನೆಯ ಶಕ್ತಿಗೆ ಕಾರಣವಾದವು.
ಈ ದೇವರ ಉನ್ನತ ಮಹಿಮೆಗಾಗಿ ಅನ್ನೋ ಧ್ಯೇಯದೊಂದಿಗೆ ಒಂದು ದೊಡ್ಡ ಸಂಸ್ಥೆಯನ್ನೇ ಕಟ್ಟಿ ಬೆಳೆಸಿದ ಸಂತ ಇಗ್ನೇಷಿಯಸ್ ತಮ್ಮ ಕೊನೆಯ ದಿನಗಳನ್ನ ರೋಮ್ನಲ್ಲೇ ಕಳೆದ್ರು. ಅಲ್ಲಿಂದಲೇ ಇಡೀ ಜೆಸ್ವೇಟ್ ಸಭೆಯ ಆಡಳಿತವನ್ನ ಅವರು ನೋಡ್ಕೊಳ್ತಿದ್ರು. ಅವರು 1556ರ ಜುಲೈ 31ರಂದು ರೋಮ್ನಲ್ಲಿ ನಿಧನರಾದ್ರು.
ಹೌದು, ಆದರೆ ಅವರ ಕೆಲಸ ಅಲ್ಲಿಗೆ ನಿಲ್ಲಿಲ್ಲ. ಅವರ ಪ್ರಭಾವ ಅವರ ಮರಣದ ನಂತರವೂ ಮುಂದುವರಿಯಿತು, ಇನ್ನೂ ಹೆಚ್ಚಾಯಿತು ಅಂತ ಹೇಳ್ಬೋದು. 1622ರಲ್ಲಿ ಪೋಪ್ 15ನೇ ಗ್ರೆಗೋರಿ ಅವರು ಇಗ್ನೇಷಿಯಸ್ ಅವರನ್ನ ಸಂತ ಅಂತ ಘೋಷಿಸಿದರು. ಇದು ಕ್ಯಾಥೋಲಿಕ್ ಧರ್ಮಸಭೆಯಲ್ಲಿ ಅತ್ಯುನ್ನತ ಗೌರವ. ಆ ನಂತರ ಪೋಪ್ 11ನೇ ಪಯಸ್ ಅವರು ಇಗ್ನೇಷಿಯಸ್ ಅವರನ್ನ ಆಧ್ಯಾತ್ಮಿಕ ಸಾಧನೆಗಳ ಪೋಷಕ ಸಂತ, ಪೇಟ್ರಾನ್ ಆಫ್ ಸ್ಪಿರಿಚುವಲ್ ಎಕ್ಸಸೈಸಸ್ ಅಂತ ಘೋಷಿಸಿದರು.
ಹೌದು, ಆ ಆಧ್ಯಾತ್ಮಿಕ ಸಾಧನೆಗಳು ಇದೆಯಲ್ಲ, ಅದು ಇಗ್ನೇಷಿಯಸ್ ಅವರ ಒಂದು ಬಹುದೊಡ್ಡ ಕೊಡುಗೆ. ಅವರ ಸ್ವಂತ ಅನುಭವದಿಂದ ಹುಟ್ಟಿದ್ದು ಅದು. ಇವತ್ತಿಗೂ ಲಕ್ಷಾಂತರ ಜನ, ಬರೀ ಕ್ರೈಸ್ತರ್ ಮಾತ್ರ ಅಲ್ಲ, ಬೇರೆಯವರು ಕೂಡ ಅದರಲ್ಲಿರೋ ಧ್ಯಾನ, ಆತ್ಮಾವಲೋಕನ, ನಿರ್ಧಾರ ತಗೊಳ್ಳೋ ವಿಧಾನಗಳಿಂದ ಸ್ಫೂರ್ತಿ ಪಡೀತಾರೆ ಅಂತ ಹೇಳ್ತಾರೆ.
ಖಂಡಿತವಾಗಿಯೂ ಅದು ಅವರ ಒಂದು ಶಾಶ್ವತ ಪರಂಪರೆ. ಒಟ್ನಲ್ಲಿ ಹೇಳೋದಾದ್ರೆ ಲೊಯೋಲಾದ ಇಗ್ನೇಸಿಯಸ್ ಅವರ ಕಥೆ ಇದೆಯಲ್ಲ, ಅದೊಂದು ಅದ್ಭುತ ಪರಿವರ್ತನೆಯ ಕಥೆ. ಸೈನಿಕನಾಗ್ಬೇಕು ಅಂದ್ಕೊಂಡಿದ್ದವನು ಒಂದು ಆಕಸ್ಮಿಕ ಗಾಯದಿಂದಾಗಿ ತನ್ನ ಜೀವನದ ದಾರಿಯನ್ನೇ ಬದಲಾಯಿಸಿಕೊಂಡು ಶಿಕ್ಷಣ, ಸೇವೆ, ಬೌದ್ಧಿಕ ಚಿಂತನೆ ಮತ್ತು ಆಧ್ಯಾತ್ಮಿಕತೆಗೆ ಒತ್ತು ಕೊಡುವಂತಹ ಒಂದು ಜಾಗತಿಕ ಸಂಸ್ಥೆಯನ್ನೇ ಕಟ್ಟಿ ಇಡೀ ಜಗತ್ತಿನ ಮೇಲೆ ಒಂದು ಶಾಶ್ವತ ಪ್ರಭಾವ ಬೀರಿದ್ದು ಇದೆಯಲ್ಲ, ಅದು ನಿಜಕ್ಕೂ ಗಮನಾರ್ಹ. ಜೆಸ್ವೀಟ್ ಸಭೆ ಇವತ್ತಿಗೂ ಶಿಕ್ಷಣ, ಸಾಮಾಜಿಕ ನ್ಯಾಯ, ವಿಜ್ಞಾನ, ಸಂಸ್ಕೃತಿ ಹೀಗೆ ಹಲವು ಕ್ಷೇತ್ರಗಳಲ್ಲಿ ತನ್ನ ಕೆಲಸವನ್ನು ಮುಂದುವರಿಸಿಕೊಂಡು ಬಂದಿದೆ.
ಹಾಗಾದ್ರೆ ಸಂತ್ ಇಗ್ನೇಷಿಯಸ್ ಅವರ ಈ ರೋಚಕ ಜೀವನದಿಂದ ನಾವು ಕಲಿಯಬಹುದಾದ ಮುಖ್ಯ ಪಾಠಗಳೇನು ಅಂತ ಒಮ್ಮೆ ಕ್ರೋಢೀಕರಿಸೋದಾದ್ರೆ, ಮೊದಲನೇದಾಗಿ ಜೀವನದಲ್ಲಿ ಬರುವ ಅನಿರೀಕ್ಷಿತ ಘಟನೆಗಳು, ಕಷ್ಟಗಳು ಕೂಡ ಹೊಸ ದಾರಿಗಳನ್ನ ತೆರೆಯಬಹುದು ಅನ್ನೋದು. ಇಗ್ನೇಷಿಯಸ್ ಅವರ ಜೀವನದಲ್ಲಿ ಆ ಗಾಯವೇ ಒಂದು ದೊಡ್ಡ ತಿರುವು ಕೊಟ್ಟ ಹಾಗೆ.
ಹೌದು, ಅದೊಂದು.
ಎರಡನೇದಾಗಿ ಕಲಿಯೋಕೆ ವಯಸ್ಸಿನ ಹಂಗಿಲ್ಲ ಅನ್ನೋದು. 33ನೇ ವಯಸ್ಸಲ್ಲೂ ಮಕ್ಕಳ ಜೊತೆ ಕೂತ್ ಕಲಿಯಕ್ ಶುರು ಮಾಡಿದ್ರಲ್ಲ, ಅದು ನಿಜಕ್ಕೂ ಸ್ಫೂರ್ತಿದಾಯಕ. ನಿರಂತರ ಕಲಿಕೆಯ ಮಹತ್ವ.
ನಿಜ. ಅದರ ಜೊತೆಗೆ ವೈಯಕ್ತಿಕ ಪರಿವರ್ತನೆಯ ಶಕ್ತಿ. ನಮ್ಮ ಒಳಗಿನ ಬದಲಾವಣೆ ಎಷ್ಟು ಪ್ರಬಲವಾಗಿರುತ್ತೆ ಅಂದ್ರೆ ಅದು ನಮ್ಮನ್ನ ಮಾತ್ರ ಅಲ್ಲ, ನಮ್ಮ ಮೂಲಕ ಜಗತ್ತನ್ನೇ ಬದಲಾಯಿಸಬಲ್ಲದು ಅನ್ನೋದು.
ಮತ್ತೆ ಬಹುಮುಖ್ಯವಾದಿ ಒಂದು ಸ್ಪಷ್ಟವಾದ ಉನ್ನತವಾದ ಧ್ಯೇಯ. ಅವರ ವಿಷಯದಲ್ಲಿ ಅದು ದೇವರ ಉನ್ನತ ಮಹಿಮೆಗಾಗಿ. ಅಂತಹ ಒಂದು ಧ್ಯೇಯ ಇಟ್ಕೊಂಡು ಅದಕ್ಕೆ ಸಂಪೂರ್ಣವಾಗಿ ಬದ್ಧರಾದ್ರೆ ಎಂಥ ದೊಡ್ಡ ಸವಾಲುಗಳನ್ನು ಎದುರಿಸಬಹುದು, ಎಂಥ ದೊಡ್ಡ ಸಾಧನೆಯನ್ನು ಮಾಡಬಹುದು ಅನ್ನೋದಕ್ಕೆ ಇಗ್ನೇಷಿಯಸ್ ಮತ್ತು ಜೆಸ್ವಿಟ್ ಸಭೆಯೇ ಸಾಕ್ಷಿ.
ಖಂಡಿತ. ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರು ಯೋಚನೆ ಮಾಡ್ಲಿಕ್ಕೆ ಇಲ್ಲೊಂದು ಪ್ರಶ್ನೆ ಇದೆ. ನೋಡಿ, ನಮ್ಮೆಲ್ಲರ ಜೀವನದಲ್ಲೂ ಅನಿರೀಕ್ಷಿತವಾದ ಕಷ್ಟಗಳು, ಸವಾಲುಗಳು, ಕೆಲವೊಮ್ಮೆ ವೈಫಲ್ಯಗಳು ಬರ್ತವೆ. ಸಂತ ಇಗ್ನೇಷಿಯಸ್ ಅವರ ಜೀವನದಲ್ಲಿ ಆ ಗಾಯವು ಒಂದು ಹೊಸ ಸಾಧ್ಯತೆಯ ಬಾಗಿಲನ್ನೇ ತೆರೆದ ಹಾಗೆ, ನಮ್ಮ ಜೀವನದಲ್ಲಿ ಎದುರಾಗುವ ಇಂಥ ಘಟನೆಗಳನ್ನ ಕೇವಲ ಅಡೆತಡೆಗಳು, ಸಮಸ್ಯೆಗಳು ಅಂತ ನೋಡ್ದೆ, ಅವುಗಳನ್ನ ನಮ್ಮ ಬೆಳವಣಿಗೆಗೆ, ನಮ್ಮೊಳಗಿನ ಶಕ್ತಿಯನ್ನು ಕಂಡುಕೊಳ್ಳಲು ಅಥವಾ ಜೀವನಕ್ಕೆ ಒಂದು ಹೊಸ ದಿಕ್ಕನ್ನೇ ಕಂಡುಕೊಳ್ಳುವ ಅವಕಾಶಗಳಾಗಿ ಹೇಗೆ ನೋಡಬಹುದು? ಅಂಥ ಸಂದರ್ಭಗಳನ್ನ ಸಕಾರಾತ್ಮಕವಾಗಿ, ರಚನಾತ್ಮಕವಾಗಿ ಹೇಗೆ ಬೆಳೆಸ್ಕೊಳ್ಬಹುದು? ಇದ್ರ ಬಗ್ಗೆ ಒಮ್ಮೆ ಆಲೋಚಿಸಿ ನೋಡಿ.